ಇನಿ ಆಕ್ಚುಲಿ ಗಣಪತಿ ದೇವ್ರು ಬರೋಟಿ ರಡ್ ರಡ್ಡ್ ಜನ ಈ ನಮನಿ ಭಜನೆ ಮಲ್ಪನ ಬೈದ್ಯೆರ್ಡ ಆರು ಒಟ್ಟೆ ಪೋಪೇರು ಬೊಕ್ಕ. ಪೊಪ್ಪ ಪಾಪ ಕಾತೊಂದುಲ್ಲೆರ್ ನೀ ಚೌತಿ ಮಗೆದಾಲ ಕೊರ್ಪೆನ ಬಂದು ಸುರು ಪೊಪ್ಪ ಕೊಂಚ ಪಿದೈದಿಕ ಬಲ. ಕೊಡ್ ರಾತ್ರಿ ಎಂಕ್ ಕನಸುಡು ಗಣಪತಿ ದೇವ್ರು ಬೈದೆ.
ಅಂದ.
ಇದಾಲ ಮಂಡೆಚ್ಚ ಮಲ್ಪಡ ಮಗ, ಪತ್ತು ಗಂಟೆ ಹಿಡ್ದು ಬೊಕ್ಕನೆ ನಿನ್ನೆಲ್ಲ ಬರ್ಪೆ, ಈ ಪತ್ತು ಗಂಟೆ ಹಿಡ್ದು ಬೊಕ್ಕನೆ ಪೂಜೆ ಮಲ್ಪು ಬಂತೆ. ಸೊ ಗಣೇಶ ಚತುರ್ಥಿದ ಲೆಕ್ಕೋಡು ಒಂದೇ ವಿಡಿಯೋಡು ಒಂದೇ ನಮ್ಮ ಲಾಗ್ಡ್ ವೈಶು ಇತ್ತೆಂಜಿ ಗಣಪತಿನ ಪದ್ಯ ಮನ್ಪೇರೆ ತುಪರ ನಿಕುಲು ಪೂರ.
ದಯೆ ಇರಲಿ ನಮ್ಮಲ್ಲಿ ಗತಿ ನೀನೆ ಹಾದಿಯಲಿ. ನಾಲೈನ್ ದಿನ ಅಂಡ್ ವಿಡಿಯೋ ಅಪ್ಲೋಡ್ ಆವಂತೆ ನಿಕುಲು ಪೂರ ಅಬ್ಸರ್ವ್ ಮಲ್ತಾರ. ಮೇಯ್ನ್ ಆದ ರೀಸನ್ ಆಯೇನೆ ವಿನಿಶ್ ರೀಸನ್. ಹಾಯ್ ಇನ್ನು ಬತ್ತೆ ತೂಲೆ ಅಂದ್ ಪಿದಡ್ ಪಿದಡ್ ಬೇಗ ಪೇಂಟೆಗ್ ಪೋರೆಗುಂಡು. ಎಲ್ಲ ಚತುರ್ಥಿ ಆತ. ಹಾ ಕಬ್ಬು ಕೊಣರಗಿದ್ಯಾ? ಸೊ ಎಂಕುಲು ಅಂದ್ ಎಂಕುಲು ಪೇಂಟೆಗ್ ಪೋರೆಗುಂಟು. ಚೂರು ಕಬ್ಬು ಆ, ಬೊಕ ಚೂರು ಸಾಮಾನ್ ಕರ್ಂಬು ಆ, ಕರ್ಂಬು ಬೊಕ ಚೂರು ಸಾಮಾನ್ ಪೂರ ಉಂಡು ಕನರೆಗ್. ಸೊ ಪೋಯಿ ಬೇಗ ಪಿದಾಡ್ಗ. ಎನ್ನ ಅರಿ ಅರಿ ಪೂರ ನೀರ್ಗ್ ಪಾಡ್ದಾಂಡ್. ಇತ್ತೆ ಪೇಂಟೆಗ್ ಪೋಯಿ.
ನಿಂಕಲ್ ಬೋಲೆ ಮೂಲೆ.
ಅತ್ತ ಲಿಸ್ಟ್ ಪೂರ ಮಲ್ತಾನ ಅಲ್ಲ ಫುಲ್ಲು.
ಎಂಕಲ್ ಇಷ್ಟಿಜ್ಜಿ.
ಲಿಸ್ಟ್ ಇಜ್ಜ?
ಅನ್ಲಿಮಿಟೆಡ್.
ಆ ಕುಲ್.
ಅಯ್ಯೋ
ಏತ್
ಓ.
ಕಬ್ಬು ಏತ್ ಬೋಡವು?
ಒಂಜಿ ಅರ್ ಅಚ್ಪ ಬೋಡು.
ಅಜ್ಜಪ್ಪ ಕೋಲು.
ಆ ಪೋಯ್.
ಕರ್ಂಬು ತಿಕ್ಕುಂಡು.
ಎಷ್ಟು ಬಂತು ನಿಗಲ ಯೂಟ್ಯೂಬರ್ಸ್, I know ನಿಗಲ followers, okay.
ದಪ್ಪ ದಪ್ಪ ತೂದು ಕೊಡ್ಲ, ಮೂಜಿ ಕೊಡ್ಲ. ಮೂರು ತಗೊಳ್ಳ. ಈಚೆ ನಿಲ್ಲು, ಈಚೆ ನಿಲ್ಲು, ಈಚೆ ನಿಲ್ಲು.
ಅಯ್ಯೋ.
ಸೊ ಫೈನಲಿ ಎಂಕುಲು ಇಲ್ಲಗ ಮುಟ್ಟದ.
ಕರ್ಂಬು ಬರ್ತಿರತ್ತ ಪೂರ ಉಂಡತ. ಒಂಜಿ, ಎರಡು, ಮೂಜಿ, ನಾಲ್, ಐದು, ಆಜಿ, ಕರೆಕ್ಟ್.
ಆ, ಒಂಜಿ ಕೋಲುಗು ಸೆವೆಂಟಿ ಪಂದಿತ್ತೇರ್, ಅಕುಲು ಸಿಕ್ಸ್ಟಿ ಸಿಕ್ಸ್ಟಿ ಮಲ್ತು ಕೊಳ್ತೇರು.
ಶಬಾಷ್, ಅಕುಲ್ ಭಾರತದ ಸಪ್ರಜೆ. ಜಾದು ಟ್ರೆಷರ ಟ್ರೆಷರ.
ಟ್ರೆಷರ್ ಜಾಲ ಇದ್ದಿ. ತರಕಾರಿ, ಪೇರು, ಕೊಜಪ್ಪು.
ಕೊಜಾಪು.
ಕಬ್ಬು.
ಕಬ್ಬತ್ತಿಯೇ ಕರ್ಂಬು.
ಆ ಕರುಂಬು ಎಲ್ಲೆಗ್ ಬೋಡತ್ತ.
ಪಾಪ ಮಾರೆ, ದೇವರಿಗೋಸ್ಕರ ಇಟೇ ಕರ್ಂಬು ಅಲಂಕಾರಕ್ಕೆ. ಎನ್ನ ಅಪ್ಪೆಪ್ಪನಾಗ ಆಜಿ ಏಳು ಮಲವಲ್ಲ ಪೀಸೆ ಕೊನರಂತಿತ್ತೆ ಕರ್ಂಬು ದೇವರಿಗೋಸ್ಕರ.
ಈ ಪನ್ನೋಡತ್ತ ಎಂಕದಾದ ಗೊತ್ತುಂಟು? ಏನ್ ಸು ಏನ್ ತೂತನಾ?
ಆ, ಏನ್ ಪನ್ನತ್ತ ಒಂಜಿ ನಾಲಗೆ ತೊಂಕ ಅಂತ.
ವೇಸ್ಟ್ ಆಪುಂಡು ಪಂಡ ಏನ ಮೂಜೆ ಕೊಣ.
ಹಾ, ಹೋಲೆ.
ಮಾತೆರೆಗ್ಲ ಗಣೇಶ್ ಚತುರ್ಥಿ ಪರ್ಬದ ಸೊಲ್ಮೆಲು.
ಹರೇ ರಾಮ ಹರೇ ಕೃಷ್ಣ.
ಹರೇ ರಾಮ್ ಹರೇ ಕೃಷ್ಣ. ಆ, ಇನಿ ಚೌತಿ ಅತ್ತೆ, ಸೊ ಕೋಡೆ ವಿಶುಕು ಫುಲ್ ಡೆಕೋರೇಷನ್ ಇತ್ನ ಇಡೀ ದಿನ. ಅಕುಲು ಬನ್ನಾಗನೆ ಒಂಜಿ ಒಂಜಿ ಗಂಟೆ ಎರಡು ಗಂಟೆ ಆತಿತ್ತುಂಡು. ಆಂಡಲ ಆರ್ ಪಿದೈ ಈ ಆ, ಇನಿ ಚೌತಿಗ್ ಚೂರು ಬೇಲೆ ಮಲ್ತೊಂದುಲ್ಲೆರ್. ನಿಂಕುಲು ಅಬ್ಸರ್ವ್ ಮಲ್ತೇರಾ ಎಂಗ್ ಎಂಕಲ್ನ ಆ, ಎಂಕಲ್ನ ಚಾನಲ್ಡ್ ನಾಲೈನ್ ದಿನ ಅಂಡ್ ವಿಡಿಯೋ ಅಪ್ಲೋಡ್ ಆವಂತೆ. ನಿಂಕುಲು ಪೂರ ಅಬ್ಸರ್ವ್ ಮಲ್ತಾರ? ದಾಯಿಗ್ ಗೊತ್ತುಂಟ? ದಾಯಿಗ್ ಗೊತ್ತುಂಡೆ? ಮೇಯ್ನ್ ಆದ ರೀಸನ್ ಆಯೇನೆ ವಿನೀಶ್ ರೀಸನ್. <laughs> ದಾದ ರೀಸನ್? ಆಯ್ಗ ಪಾಪ ಎಕ್ಸಾಮ್ ಅಂತುಂಡು, ಅಂಚ ಫುಲ್ ಆ ಎಕ್ಸಾಮ್ ಕಲ್ಪರೆಗೆ ಬ್ಯುಸಿ ಉಳ್ಳೆ. ಆ, ಬೊಕ್ಕ ಏನು ಆಯೆಗ್ ಪಂತು ಕೊರ್ಪುನ ಬ್ಯುಸಿ ಇಟ್ಟುಳ್ಳೆ. ಸೊ ಅಂಚ ಎಂಕಲೆಗ್ ಅಂಚ ಮಿಡ್ಲ್ ಟೈಮೇ ತಿಕ್ಕೊಂತಿಜ್ಜಿ.
ಅಂಚ ಇನಿ ಆಯ್ಗ್ ರಜೆ, ಚೌತಿದ ಲೆಕ್ಕೋಡು ರಜೆ. ಅಂಚ ಎಂಕುಲು ವಿಡಿಯೋ ಮಲ್ತೊಂದುಲ್ಲ. ಹಾ. ಪಾಪ ಅಕುಲು ದಾದ ಬೇಲೆ ಮಲ್ತೊಂದುಲ್ಲೆರು ತೂದು ಬರ್ಕ.
Bye bye.
ಹಾ. ದಾದ ಮಲ್ತೊಂದುಲ್ಲೆರು?
ಏ ಸಾರಿ ಅವ ಈ ಉಂಡತ್ತ ಈ ಪಂಡತ್ತ ಯಾನ್ ಪಿದ ಹಿಡ್ದತನ ಬೇಲೆ ಮಲ್ತೊಂದುಲ್ಲೆ ಬಂದ.
ಹ್ಮ್ ಅಂದ್ ಅಕುಲು
ಯಾನ್ ಅಂಚಿದ ಬಾಕಿ ಉಲೈ ಬರ್ತೀನಿ ಬರ್ಸ ಬತ್ತಂಡ ಕರ್ಮ ಪೂರ ಪಿದಾಯಿ ಪೆರಸೊಂದಿತ್ತ ಆಂಡ ಪಿದಾಯಿ ಜೋ ಬರ್ಸ ಬತ್ತಂಡ ಐಕೆ ಯಾನ್ ಇಂಚಿದ ಬಾಕಿ ಉಲೈ ಬತ್ತದ ಮುಳ್ಗುಲ್ದಿ
ಹ್ಮ್ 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 ಹಾ ಮೂಲು ಕಸ ಮಲ್ತೊಂದುಲ್ಲೆರು.
ಅಂದೆ ಕಾಣಲಾಗದು ಯಾನ್ ಅರ್ಥದ ಯಾನ್ ಕೊರಿನ ಆರು ಒಚ್ಚಿ ಇತ್ತೆ ಅರ್ಪುನ ಬೇಲೆ ಎಂಕೆ ಮಲ್ಪ ಕೊಡು ಅರೆಗ್ ಇತ್ತೆ ಪೂಜೆ ಮಲ್ಪನಕ ಇನಿ ನಾರ್ಮಲ್ ಪೂಜೆ ಅತ್ತ, ಇನಿ ಒಂಚೂರು ಸ್ಪೆಷಲ್ ಪೂಜೆ ಗಣಪತಿ ದೇವರಿಗೆ.
ಹ್ಮ್ ಹ್ಮ್
ಅಂಚ ಅರೆಗ್ ಇಷ್ಟ ಆಯ್ನ ಸಮರ್ಪಣೆಗೆ ಪಂಚಕಜ್ಜಾಯ, ದೋಸೆ, ಮಂಜೊಲ್ ದೋಸೆ I ಬೊಕ್ಕ ಅವು ಪೂರ ಒಂಚೂರು ಸಮರ್ಪಣೆ ದಿವರುಂಡು. ಐತ ಪೂರ ರೆಡಿ ಮಲ್ಪುನ್ ಮೇರ್ನ ಜವಾಬ್ದಾರಿ. ಪೋಯ್ ವರ್ಷ ಪೋಯ್ ವರ್ಷ ಚೌತಿಗೆ ಒಂದು ಎಂಕಲೆಗೆ ಹೊಸ ಚೌತಿ ದ ಇರುವೆರೆಗೆ ಮದಿಮೆ ಆಯ್ ಬೊಕ್ಕ ಪೋಯ್ ವರ್ಷ ಚೌತಿಗೆ ಯಾರ್ಲ ಎನ್ನ ಮೆಗ್ಗೆಲ ಇರುವೆರೆ ಚೌತಿಗೆ
ಇಜ್ಜಾಯಿಗ್ ದಾದ ಏನ್ ಬರ್ತಿತ್ತೆ ನಿಂಕ್ಲೆಗ್ ನೆನಪಿಜ್ಜಿಯಾ?
ನನ್ನ ಅತ್ತೆ
ಈ ಬೈದಿತ್ತಾನ
ಅಂದ್ ಅಮ್ಮ ಇತ್ತೆರ ಅಪಗ.
ಆ ಲಾಸ್ಟ್ ಟೈಮ್ ಅಮ್ಮ ಇತ್ತೇರು ಕರೆಕ್ಟ್ ಕರೆಕ್ಟ್.
ಎನ್ನ ಪಂಡ ಪಂಡ ಎನ್ನ ಮಾಮಿ ಇತ್ತೆರ ಲಾಸ್ಟ್ ಟೈಮ್ ಅಂಚ ಏನ್ ಬರ್ತಿತ್ತೆ.
ಹಾ ಅವೇ ಬೊಕ್ಕ ಪೋಯ ವರ್ಷ ಆಯ್ನಾತ್ ಪೂರ ನಮ್ಮ ನಾಡ ಹಬ್ಬ ಪೂರ ಎಂಕುಲು ಯಾನ್ಲ ಎನ್ನ ಮೆಗ್ಗೆಲ ಇರುವೇರು ಹೆಚ್ಚಾದ.
ಆ ಅರೆಗ್ ನೆನಪಿಜ್ಜಿ. ಹ್ಮ್
ದೀಪಾವಳಿಗೆ ಒಂಜಿ ಮೇರ್ ಬೈದೇರು ಪಟಾಕಿ ಇತ್ತು ನತ ಅಂಚ. ಸರಿ ಸರಿ ಪೋ ಪೋ ಬೇರೆ ಪೋ.
ಹೌದು ಕೋಡನೆ ಹಿಟ್ ದೋಸೆಗೆ ಹಿಟ್ಟು ಪೂರ ರೆಡಿ ಅಂತ ಇಜ್ಜಿತ್ತಿತ್ತೆ. ಇನಿ ಚಟ್ನಿ ಮಲ್ಪೊಡು.
ಸೊ ಇನಿ ಒಂಜಿ ನಿಕಲೆ ಮಾತ ಸರ್ಪ್ರೈಸ್ ಉಂಡು. ದಾದ ಸರ್ಪ್ರೈಸ್ ಗೊತ್ತುಂಡೆ? ಇನಿ ಇತ್ತೆ ವೈಶುಗು ಯಾನೊಂಜಿ ಸರ್ಪ್ರೈಸ್ ಕೊರೊಂದುಲ್ಲ. ದಾದ ಪಂಡ ಇನಿ ಆಕ್ಚುಲಿ ನಮ್ಮ ಗಣೇಶ್ ಚತುರ್ಥಿ ಇನಿ ಅದ ಕರೆಕ್ಟ್ ಅದ ವಿನಿಶ್? ಹಾ ಸೊ ಗಣೇಶ್ ಚತುರ್ಥಿದ ಲೆಕ್ಕೋಡು ಒಂದೇ ವಿಡಿಯೋಡು ಒಂದೇ ನಮ್ಮ ಲಾಗ್ಡ್ ವೈಶು ಇತ್ತೆಂಜಿ ಗಣಪತಿನ ಪದ್ಯ ಪನ್ಪೇರು. ತುಬಾರ ನಿಕುಲು ಪೂರ ಜಸ್ಟ್ ಎಲ್ಲೇ ಪದ್ಯ ಮಲ್ಲ ಐತಿ ಪನೋಡು. ಒಂದು ಆಕ್ಚುಲಿ ಸರ್ಪ್ರೈಸ್ ಆವೆ ಗಾಡ್ ಪ್ರಾಮಿಸ್ ಒಂದು ಎಂಕುಲು ಪ್ರಿಪೇರ್ಡ್ ಅತ್ ಅಂಡ್ ಪ್ಲಾನ್ಡ್ ಅತ್ ಒಂದು ಸರ್ಪ್ರೈಸ್ ಎಂಕೊಂಜಿ ಎನ್ನಿನ್ ಗಣಪತಿ ದೇವ್ರ ಬೈದಿನ ದಿನ ಇನಿ ಅಂಚ ನಮ ಇನಿ ದಾದ ಇನಿ ಇನ್ನೊಂಜಿ ದೇವರ್ನೊಂಜಿ ಸ್ತುತಿ ಪನ್ಕ ಆ ಅಂದ ಆ ಎದಗ ಪನ್ಪ
ಹೌದು ಪೂಜೆ ಪೂಜೆ ಟೈಮಲ್ಲಿ.
ಪೂಜೆ ಟೈಮ್ ಪನ್ಪನಾ?
ಹ್ಮ್
ಹಾ ಸರಿ ಸರಿ. ಹಾ
ಆತಿಜ್ಜೆ ನನ್ನಲ್ಲ.
ಆ, ಒಂದು ಲಾಸ್ಟ್ ಒಂದಾಂಡ ಮುಗಿ ಇಜಿ. ಇನಿ ನೀವು ಚೂರು ಲೇಟ್ ಆನೆ ಕಲ್ಲ ಪಂಡ ಒಂದು ಪೂರ ಕೋಡೆ ನೆಕ್ಸ್ಟ್ ಸುಮಾರು ಟೈಮ್ ತಾಗುಡತ್ತೆ. ಕರ್ಮ ಪೂರ ಪೆರೆಸರೆ ಕೋಡೆನೆ ಮಲ್ತೋಡು. ಕೋಡೆ ಯಾನ್ ಇಲ್ಲಾಡಿತ್ತಿಜಿ. ಅಂಚ ಕರ್ಮ ಪೂರ ಮೇರಡ ತರ್ಪುಡ ದೀತೀನಿ ಇಲ್ಲಾಡು. ಅಂಚ ಇನಿ ರಾಸ್ ಬೇಲೆ ಮಲ್ಲೆಜ್ಜಿ. ಎಂಕ್ ಕೊಡ ರಾತ್ರಿ ನೀ ಗೊತ್ತುಂಡ ವಿಷಯ? ಕೊಡ ರಾತ್ರಿ ಎಂಕ್ ಕನಸುಡು ಗಣಪತಿ ದೇವ್ರ ಬೈದೆ.
ಅಂದ.
ಇದಾಲ ಮಂಡೆಚ್ಚ ಮಲ್ಪಡ ಮಗ, ಪತ್ತು ಗಂಟೆ ಹಿಡ್ದು ಬೊಕ್ಕನೆ ನಿನ್ನೆಲ್ಲ ಬರ್ಪ, ಈ ಪತ್ತು ಗಂಟೆ ಹಿಡ್ದು ಬೊಕ್ಕನೆ ಪೂಜೆ ಮಲ್ಪು ಬಂತೆ. ಅಂಚ ಆಯ್ತು, ಸತ್ಯೋಗಿತ್ತೆ ಪೂರ ಆಂಡೆ. ಕರ್ಂಬು ನನ್ನ ವರ ಪೂರ ದೆಕ್ಕದು ನನ್ನ ಒಂಚೂರು ನನ್ನ ಪೋಪಿನ್ ಮೀಯಾರೆ ಆವಂದ.
ಹಾವು.
ನಿನ್ನ ಒಡೆ ಮುಟ್ಟ.
ಇನ್ನ ದೋಸೆ ರೆಡಿ ಉಂಟು.
ಹ್ಮ್.
ಚಟ್ನಿ ಅನ್ನ.
ಹ್ಮ್.
ಇತ್ತೆ ಮೀಟ್ ಬರ್ಪೆ.
ಹಾ ಸರಿ, ಅದೇ ಪೂರ ಆಯ್ಲಕ್ಕ.
ಅಂದ ಆಯ್ಲೆಕ್ಕ.
ಇನಿ ನಮ್ಮ ಮಧ್ಯಾಹ್ನದ ವನಸ್ಲ ಕಾಣ ತಿನ್ಲ ಒಟ್ಟು ಮಲ್ಪವನ ಅಂದದ.
ಅಂದು ಮಾರೆ.
ಏ ಆತು ಜಯ, ಯಾಪ ಮೀಪ ಮಾರೈತಿ? ಈ ಗಂಟೆ ಪದ್ರಾಡು ಮಲ್ಪವನ ಅಂದ್.
ಪಾತ್ರೆ ಫಲ ಫಲ ಉಳಿದು ಬೇಡವಾ?
ಪಳ ಪಳ ಆಪಿನ್ ಬೊರ್ಚ.
ಫಲ ಫಲ ಆಪಿನ ಬೊಚ್ಚ.
ಅವೇ ಈ ಮಲ್ತೊಂದಿಲ್ಲತ್ತ ಪಳ ಪಳ ಬಂದ್.
ಅಂದು ಎಂಚ?
ಹೆಂಗ್ ಗೊತ್ತಾಂಡ ಐಕಿ ಮಿನಿ ಮಿನಿ ಪೌಡರ್ ಪಾಡಿನತ ಪಾತ್ರ ಪಳ ಪಳ ಬಂದ್ರೆ. ಆಕ್ಚುಲಿ ಮೇಯ್ನ್ ಅದ ಆರ್ ಮೀಯೋಡು ಯಾನಿತ ಮೀಯಡ ಎಂಕ್ ಆಕ್ಚುಲಿ ಅಲ್ಪ ದಾದ ಬಂಡ ಆತ್ ಆ ರೀತಿ ಬೇಗ ಮೀದ ಎಂಕ್ ಸಮರ್ಪಣೆದ ಪುರ ದೋಸೆ ಪುರ ಮಲ್ತ್ ಕೊರಿಯರ್ಡ ಬೊಕ ರಪ ರಪ ಆಪು. ಯಾನಿ ಜಿಂಡ ಅವಳು ಇತ್ತ ಕಾಪೋಡು ಮೇರ್ನ ದೋಸೆಗೋಸ್ಕರ. ಮೇರ್ನ ದೊಡ್ಡ ಬೇಲೆನೆ ಆಪುಡು. ಪಾಪ ಕಾಂಡೆ ಆಚೆ ಗಂಟೆ ಲಕ್ಕದೆ ಅತ್ತೆ ವಯಸ್ಸು. ಏ ಆಚೆ ತಾಯಿ ನರೇನಾ?
ಅಷ್ಟು ಮೂಜಿ ಗಂಟೆ.
ಮೂಜಿ ಗಂಟೆ ಜೆತ್ತಿನಿ ಮಾರೆ, ಯಾಂ ಬತ್ತಿನೇ ಮೂಜಿ ಗಂಟೆಗೆ.
ಗತಿ ಏನ್ ಎತ್ತ ಸರಿ.
ಹಾ ಆ, ಈ ಪದ್ಯ ಬಂದಿತ್ತಿನ.
ಸೊ ಏನ್ ಮೀತಾಂಡ್ ಮೀತ್ ಬತ್ತೆ ವಿಶುಲ ಮೀತ್ ಪೂಜೆಗ್ ನೀರ್ ಪತ್ತೊಂದ್ ಬ ಬರುವಂತುಳ್ಳೇರು.
ಬೇಗ ದೋಸೆ ಮಾಡು.
ಹಾ, ದೋಸೆ ಹಾಕೊಂಡು ಇತ್ತೆ.
ಎಂಕ್ ಪಂಚಿಗೆಜ್ಜೆ ಬಜಿ ಪೂರ ಗೆದ್ದಿಲ್ಲ ಪೋ.
ಹಾ.
ಬರ್ತಾರೆ.
ಹೌ.
ಲೋಬಾನ ಲೆಕ್ಕೊಂಡು.
ಸಾಂಬ್ರಾಣಿ.
ಒಂದಿಲ್ಲ ಪಾಡ್ ಲೈಟ್.
ವಿಶು ಪಂಚಕಜ್ಜಾಯ ಮಲ್ಪರೆ ಬರ್ಪೇರು. ಐಕ್ ಬೋಡತ್ ಬಜ್ಜಿಲ್ ಪೆರಮಣೆ ಪೂರ ರೆಡಿ ಮಲ್ತದ ದೀಕ. ಹಾ, ವಿನಿಶ್ಲ ಮಡಿಟ್ಟು ಬತ್ತೆ. ನನ್ನ ಪಂಚಕಜ್ಜಾಯ ರಪ ರಪ ಆಪುಂಡು.
ಓಂ ಬ್ರಹ್ಮಾದ್ಯ ಓಂ ಭೂರ್ಭುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ.
ಪಂಚಕಜ್ಜಾಯ ರೆಡಿ ಆವಂತುಂಡು.
ರೆಡಿ ಆಂಡ್.
ಹಾಂ, ರೆಡಿ ಆಂಡ್.
ನಮಸ್ಕಾರ.
ವಿನೀಶ್ ಕಾಯ್ತಾ ಇದ್ದಾನೆ, ಒಮ್ಮೆ ಪೂಜೆ ಆಗಲಿ, ಆಮೇಲೆ ಬ್ಯಾಟಿಂಗ್ ಶುರು.
ದೇವಿರ ಗೀತಿ ಯಾವತ್ತ?
ಹಾ, ಇದ್ಯಾವ.
ಕಮ್ಮಿ ಯಾವ?
ಏ ದೇವರ ಗುಂಜಿ ಉಗುರ್ದಾಟುಕೊಂಡಲ್ಲ ಪಾಪ ಉಂಟು.
ಯಾವ ದೇವರೇ ಬಡಾದಿ ಪೂಜಾ.
ಬಡ ತಿಪ್ಪುಜಿ.
ಅವು ನಮ್ಮ ಇಲ್ಲಡ್ ಮಾತ್ರ ಅತ್ತ ಅತ್ತ ಪೂರ ಇಲ್ಲಡ್ಲ ಇಂಚ ಮಲ್ಪುವೆರ್.
ಅಂಚೆ ಚೂರು ತಿನ್ಪೆ.
ಹಾ.
ಇದ್ದಿದ್ದಿ.
ಬೊಕ ಎಂಕಲ್ನ ಮೇರ್ ಗಣಪತಿಗೆ ಬೊಕ ಬಾಕಿದ ಮೇರೆ ಯಾನ್ ಏರೆಗ್ ಗಣಪತಿಗತ್ತು ಆರೈಕೆ ನತ್ಯ ಮೇರ್ ಗಣಪತಿಗೆ.
ಯಾವ?
ಅಂದ್ ಯಾವ?
ಯಾವ ಬೊಕ್ಕ ದೋಸೆ ಎಲ್ಲ ಉಂಡು, ಆ, ಬಂಜಿಡ್ ಜಾಗ ಬೋಡತ್ತ.
ನಿಕ್ಲೆಗ್ ಗೊತ್ತಿಜ್ಜ ಹಾಲ್.
ಒಂದು ಪುರ ಒಂದು ಪುರ ಗೆಪ್ಲೆ ಗೆತ್ತದ ದೋಸೆ ಬರ್ತಾರ.
ಹಾ.
ಹೌದಾ? ದೋಸೆಗ್ಲ ಒಂದೇ ಇದೇನು ದೋಸೆ ಒಂಜಿ ಪ್ಲೇಟ್ ಡಿಜಿತ್ ಇದನ್ನ ಇರಟೆ.
ಹ್ಮ್. ಅತ್ ಇರೇಟೆ ಪಾಡ್ದಿಜಿತ್ತೆ.
ಇಜಿತನ.
ಎಣ್ಣ ಪೂರ ಬೇಗ ರೆಡಿ.
ಪೂಜೆ.
ಪೂಜೆ ಆಯ್ ಬೊಕ್ಕ ಇಲ್ಲಡು ಪೂಜೆ ಆಯ್ ಬೊಕ್ಕ ಎಂಕುಲು ಬನಕ್ ಪೋವೊಂತುಲ್ಲ. ಎಂಕುಲು ಇಲ್ಲಗ ಪಿರ ಪೋವೊಂತುಲ್ಲ.
ನನ್ನ ಒಂಜಿ ಬೇಲೆ ಬಾಕಿ ಉಂಟು.
ಪ್ರಸಾದ ತಿನ್ಪುನ.
ಆಹಾ, ಪ್ರಸಾದ ತಿನ್ನೋಡು ದುಂಬು ಒಂಜಿ ಬೇಲೆ ಬಾಕಿ ಉಂಟು. ಇನ್ನು ಚೌತಿ ಆತ, ಇನ್ನು ಚೌತಿದ ಲೆಕ್ಕ ಕರ್ಂಬು ಎಲ್ಲ ಗೆಪ್ಪರೆ, ಎಲ್ಲ ಕಾಂಡೆ ಪೂಜೆ ಬೊಕ್ಕನೆ ಕರ್ಮು ಗೆಪ್ಪರೆ, ಅದ ಮುಟ್ಟ ಕರ್ಮು ಗೆಪ್ಪರೆ ಹೆಜ್ಜಿ.
ದೋಸೆ ತಿನ್ನು ಕರ್ಂಬು ತಿನ್ನೋಡತ್ತ.
ಇದು ಒಂಜಿ ಬೇಲೆ ಬಾಕಿ ಉಂಟು ದಾದ ಗೊತ್ತುಂಡ? ಇನ್ನು ಚೌತಿ ಆತ, ಇನ್ನು ಪೊಪ್ಪಗ ಕೊರ್ಪಿನ್ ಬುಡ್ಚದಲ್ಲ.
ಅಂದ್.
ಪೊಪ್ಪ ಪಾಪ ಕಾತೊಂದುಲ್ಲೇರಿ, ನೀ ಚೌತಿ ಮಗೆದಾಲ ಕೊರ್ಪೆನಾ ಬಂದು ಸುರು ಪೊಪ್ಪಗ ಒಂಜಿ ಪಿದೈದಿಕ್ಕ ಬಲ. ಈ ಕಾಯ್ದಕ್ಕೇನಾ? ಹಾಂ, ಚೂ ಪಂಚಿಗಜ್ಜಾಯ ಪಾಡು. ಅಪ್ಪಗ ಪಂಚಿಗಜ್ಜಾಯ ಭಾರಿ ಇಷ್ಟ ಅದ ಗೊತ್ತನ ನಿಂಕ್? ಅಪ್ಪಗ ಭಾರಿ ಇಷ್ಟ ಅದ ಪಂಚಿಗಜ್ಜಾಯ.
ಫ್ರೆಶ್ ಅರಕ ಚಟ್ನಿ.
ಸೊ ಇತ್ತ ಫಸ್ಟ್ ದೇವೆರೆಗ್ ಎಂಕುಲು ಇತ್ತ ಮುಟ್ಟ ಎಂಕುಲು ದಾಲ ತಿನ್ಪುಜ ಪಂಡ ದೇವೆರೆ ಸಮರ್ಪಣೆ ಆವನ ಮುಟ್ಟ. ಸೊ ಅಂಚ ಫಸ್ಟ್ ದೇವೆರೆ ಸಮರ್ಪಣೆ ಆದ್ ಇತ್ತ ಪೊಪ್ಪಾಗ ದೀದ್ ಬೊಕ್ಕ ನಾವು ನಮ್ಮ ತಿನ್ಪಿನ ಅದ ವೈಶು.
ಹ್ಮ್ ಅಂದು.
ಹ್ಮ್ ಆಂಡ ಆ ವಿನ್ನು ಪಿದೀಜಿ ಪೋ. ದೋಸೆ ಮೋಸೆ ನಮಕ್ ದಂಡೆಡಿ ಜಾವ ಅಪ್ಪ ಬತ್ತ ತಿನ್ಲೇ ಬಣ.
ಕಾ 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 ಇಲ್ಲ.
ಈಗಲ್ಲ ಪೂಜೆ ಪೂರ ಚೌತಿದೊಂಜಿ ಗಮ್ಮತ್ ಮುಗಿದಿಜಿ ನಲ್ಲ ವಿಷಯದಾಗುತ್ತೆ. ಯಾನ್ ಎಕ್ಕಡ ಈರೆ ನಿಕಲಿಗೆ ಏನ್ ಎಕ್ಕಡ ಆಕ್ಚುಲಿ ಪಂದಿತ್ತೈತೆ ದಾದ ಪಂಡ ಇನಿ ವೈಶುನ ಒಂಜಿ ಎಲ್ಲಿಯ ಗಣಪತಿ ದೇವರನ ಸ್ತುತಿ ಉಂಡು ಪಂದ್. ಸೊ ಇದು ತೂಲೆ ಆಯ್ತು, ವೈಶುನೊಟ್ಟು ಕುಡೊಂದು ಸರ್ಪ್ರೈಸ್ ಉಂಡು ಈರೆಗ್. ಇದು ಫಸ್ಟ್ ವೈಶು ಒಂಜಿ ಸಾಂಗ್ ಪನ್ಪುಲು, ದೇವರನ ಭಜನೆ ಪನ್ಪೇರು, ನಿಕುಲು ಪೂರ ಕೇನೊಂಬಲ್ಲಿ.
ಗಣಪತಿ ಬುದ್ಧಿದಾತನೇ ಸಿದ್ಧಿನಾಥನೇ ಸಲಹು ಗಣೇಶನೇ ವಿದ್ಯಾಧಿಪನೇ ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ ಪೊರೆ ನೀನು ಎಂದೆಂದು ಕರುಣಾಳು ಬಾ ಬಂದು ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಬೆಳಕಾಗಿ, ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಬೆಳಕಾಗಿ, ದಯೆ ಇರಲಿ ನಮ್ಮಲ್ಲಿ ಗತಿ ನೀನೆ, ಹಾದಿಯಲಿ ನೀ ನಮ್ಮ ಗೆಲುವಾಗಿ ಬಾ. ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ನಿಧಿಯಾಗಿ ವಿಧಿಯಾಗಿ ಸುದೆ ಕೊಂಬೊಲವಾಗಿ, ಹಿರಿದಾದ ಸಿರಿ ನೀನು ಈ ಬಾಳ ಸವಿಜೇನು. ನಿಧಿಯಾಗಿ ವಿಧಿಯಾಗಿ ಸುದೆ ಕೊಂಬೋಲವಾಗಿ, ಹಿರಿದಾದ ಸಿರಿ ನೀನು ಈ ಬಾಳ ಗತಿ ನೀನು, ದಯೆ ಇರಲಿ ನಮ್ಮಲ್ಲಿ ಗತಿ ನೀನೆ, ಹಾದಿಯಲಿ ನೀ ನಮ್ಮ ಗೆಲುವಾಗಿ ಬಾ. ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ, ನಮ್ಮ ಗೆಲುವಾಗಿ ಬಾ. ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ.
ಹ್ಞೂ ಇನ್ನು.
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನ ದಿವ್ಯ ಗಣಪತಿ.
ಕೋಟಿ ಕೋಟಿ
ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನ ದಿವ್ಯ ಗಣಪತಿ. ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ, ಇಳಿದು ಬಾ ಇಳಿದು ಬಾ ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ, ಬೆಳಗಿ ಬಾ ಒಲಗಿ ಬಾ, ಬೆಳಗಿ ಬಾ ಒಲಿದು ಬಾ ಗಣಪತಿ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ. ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾಂಚನ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನ ದಿವ್ಯ ಗಣಪತಿ, ಮಹಾಗಣಪತಿ, ದಿವ್ಯ ಗಣಪತಿ, ಮಹಾಗಣಪತಿ.
ಇನಿ ಆಕ್ಚುಲಿ ಗಣಪತಿ ದೇವ್ರು ಬರೋಡಿ. ರಡ್ ರಡ್ ಜನ ಈ ನಮನಿ ಭಜನೆ ಮಲ್ಪನ ಬೈದ್ಯರಡು ಆರು ಒಟ್ಟೆ ಪೋಪೇರು ಬೊಕ್ಕ ಬರೋಡಿ ಇಡಿ ಅದ.
ಅಂದ್.
ಹ್ಮ್, ಸರಿ, ನಮ್ಮ ತಿನ್ಕ ಅಣ್ಣನ ದೇವರನ ಪ್ರಸಾದ ತಿನ್ಕ.